ಪಟ್ಟಣದ ಪುರಸಭೆಯಲ್ಲಿ ನಡೆದ ಸಾಮಾನ್ಯ ಸಭೆಯು ಗದ್ದಲ ಕೋಲಾಹಲದಿಂದ ಕೂಡಿತ್ತು. ಸಭೆಯ ಪ್ರಾರಂಭದಿಂದ ಶುರುವಾದ ಗದ್ದಲ ಕೆಲವೊಂದು ವಿಷಯಗಳು ಪ್ರಸ್ತಾಪವಾದಾಗ ಕೋಲಾಹಲಕ್ಕೆ ಕಾರಣವಾಗಿತ್ತು. ಪುರಸಭಾ ಮುಖ್ಯಾಧಿಕಾರಿ ಪಿ ಸುರೇಶ್ ವಿರುದ್ಧ ಹರಿಹಾಯ್ದ ಕಾಂಗ್ರೆಸ್ ಜೆಡಿಎಸ್ ಸದಸ್ಯರು ಸಭೆ ಕರೆಯಲು ಏಳು ದಿನಗಳ ಮುಂಚಿತವಾಗಿ ಸದಸ್ಯರಿಗೆ ಮಾಹಿತಿ ನೀಡಬೇಕು. ನೀವು ಕೇವಲ ಎರಡು ದಿನಗಳಲ್ಲಿ ಮಾಹಿತಿ ನೀಡಿ ಸಭೆ ಸೇರಿಸಿರುವ ಉದ್ದೇಶವೇನು ಎಂದು ಸದಸ್ಯರು ಏರು ಧ್ವನಿಯಲ್ಲಿ ಹರಿಹಾಯ್ದರು. ಕಳೆದ ಒಂದೂವರೆ ವರ್ಷಗಳಿಂದ ಅಧ್ಯಕ್ಷರು ಉಪಾಧ್ಯಕ್ಷರು ಇಲ್ಲದ ಕಾರಣ ಸಭೆಗಳನ್ನು ಕರೆದಿರಲಿಲ್ಲ. ಹಿಂದಿನ ಸಭೆಯ ವೇಳೆಗೆ ಮೂರು ಪಾಯಿಂಟ್ ಒಂದು ಐದು ಕೋಟಿ ಹಣವನ್ನು ಉಳಿತಾಯ ಮಾಡಲಾಗಿತ್ತು. ಚುನಾಯಿತರು ಇಲ್ಲದ ಕಾರಣ ಪುರಸಭಾ ಮುಖ್ಯಾಧಿಕಾರಿ ಪಿ ಸುರೇಶ್ ಈ ಹಣವನ್ನು ದುರುಪಯೋಗ ಮಾಡಿಕೊಂಡಿರುವ ಬಗ್ಗೆ ಅನುಮಾನವಿದೆ. ಈ ಬಗ್ಗೆ ತನಿಖೆ ನಡೆಯಬೇಕು. ಚುನಾಯಿತರಾದ ನಮ್ಮ ಅವಧಿ ಕೇವಲ ಆರು ತಿಂಗಳು ಇರುವುದರಿಂದ ಅಭಿವೃದ್ಧಿಗೆ ಹೆಚ್ಚಿನ ವೇಗ ನೀಡಬೇಕಿದೆ. ಅಲ್ಲದೆ ಈ ಹಣದ ಬಗ್ಗೆ ಸಂಪೂರ್ಣ ತನಿಖೆಯಾಗಲೇಬೇಕು ಎಂದು ಕೆಲವು ಸದಸ್ಯರು ಪಟ್ಟು ಹಿಡಿದರು. ಸಭೆಯಲ್ಲಿ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಐಡಿಯಾ ವೆಂಕಟೇಶ್ ಮಾತನಾಡಿ, ಕಳೆದ ಎಂಟು ತಿಂಗಳಿಂದ ಅಧ್ಯಕ್ಷರು ಇಲ್ಲದ ಕಾರಣ ಸಭೆ ಸೇರಲು ತೊಡಕಾಗಿತ್ತು. ಅಂದಿನ ಅವಧಿಯಲ್ಲಿ ನಡೆದ ಕಾಮಗಾರಿಗಳು ಹಾಗೂ ಹಣಕಾಸಿನ ವ್ಯವಹಾರಗಳ ಬಗ್ಗೆ ಪುರಸಭಾ ಅಧಿಕಾರಿ ಏಕಪಕ್ಷೀಯವಾಗಿ ನಿರ್ಣಯ ಕೈಗೊಂಡಿದ್ದಾರೆ. ಅಂದಿನ ನಿರ್ಣಯಗಳಿಗೆ ಇಂದಿನ ಸದಸ್ಯರು ಅನುಮೋದನೆ ನೀಡುವುದು ಎಷ್ಟು ಸರಿ? ಅಧ್ಯಕ್ಷರು ಜಮಾ ಖರ್ಚು ಇಲ್ಲದೆ ಇದೇ ಮೊದಲ ಬಾರಿ ಮೀಟಿಂಗ್ ಮಾಡುತ್ತಿರುವುದು ಅಧ್ಯಕ್ಷರಿಗೆ ಸಮಸ್ಯೆ ಉಂಟಾಗುತ್ತದೆ ಎಂದು ಕಿಡಿಕಾರಿದರು.
ಐದು ಕೋಟಿ ವಸೂಲಿ ಆಗಿದೆ ಒಂದ್ ವರ್ಷಕ್ಕೆ. ಏನಕ್ಕೆ ಮಾಡೋದು ನಾವು? ಒಂದ್ ಸತ್ತಾಗ ಒಂದು ನೆಮ್ಮದಿ ಹೋಗಿ ಉಳಕ್ಕಾಯ್ತಿಲ್ಲ ನಾವು ಅಂತಂದ್ಮೇಲೆ ಏನಕ್ಕೆ ಇರ್ಬೇಕು ನಾವು? ಆ ಜವಾಬ್ದಾರಿ ಇಲ್ಲ ಮುಖ್ಯಾಧಿಕಾರಿಗಳಿಗೆ ಅಂತ ಹೇಳ್ತಿರೋದು. ಮಾಧ್ಯಮ ಮಿತ್ರರವರೇ, ನಮ್ಮ ಅವ್ರ ಸ್ನೇಹಿತರನ್ನ ಗೆದ್ದ ತಕ್ಷಣ ಬಂದು ಹೇಳಿದ್ರು ಪ್ರಮೋದ್ ಅವರು, ದಯಮಾಡಿ ನೀವು ಏನ್ ಮಾಡ್ತೀರೋ ಬಿಡ್ತೀರೋ, ದಯಮಾಡಿ ನಿಮ್ ಕೈ ಮುಗಿತೀನಿ, ಮಶಾನಕ್ಕೆ ಬಂದು ಚೆನ್ನಾಗಿ ಮಾಡ್ಕೊಡಿ ಅಂತ. ನಂಜಪ್ಪ ಅವ್ರು ಇಪ್ಪತ್ತು ಬಾರಿ ಹೇಳಿದ್ರು. ನಾನು ನಮ್ಮ ಯಾರೋ ಶಾಸಕರು ಸಭೆಯಲ್ಲಿದ್ದಾಗ ಸಭೆಯಲ್ಲಿ ಹೋಗಿ ಹೇಳಿದ್ದೀನಿ, ಅರ್ಜಿ ಹಾಕ್ಸಿದ್ದೀನಿ, ಮಶಾನನ ಅಳತೆ ಮಾಡ್ಸಿ. ಧರ್ಮಸ್ಥಳದವರು ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರೆ ಧರ್ಮಸ್ಥಳದವರು ಮಾಡಕ್ಕಾಗ್ಲಿಲ್ಲ ಅಂತಂದ್ಮೇಲೆ ಏನಕ್ಕೆ ಮುಖ್ಯಾಧಿಕಾರಿಗಳು ಇರ್ಬೇಕು, ನಾವೇನಕ್ಕೆ ಇರ್ಬೇಕು ಹೇಳಿ?
ನಂತರ ಮಿಲ್ ನಾಗರಾಜು ಮಾತನಾಡಿ, ಪುರಸಭೆಯಲ್ಲಿ ಸಭೆ ಆರಂಭವಾಗುತ್ತಿದ್ದಂತೆಯೇ ಕಳೆದ ಹದಿನೈದು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿರುವ ಪುರಸಭೆ ಮುಖ್ಯಾಧಿಕಾರಿ ಪಿ ಸುರೇಶ್ ಪಟ್ಟಣದ ಅಭಿವೃದ್ಧಿಗೆ ಶ್ರಮಿಸುತ್ತಿಲ್ಲ, ಚುನಾಯಿತರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತಿಲ್ಲ, ಏಕಪಕ್ಷೀಯವಾಗಿ ನಿರ್ಧಾರ ಕೈಗೊಳ್ಳುತ್ತಿದ್ದಾರೆ. ಸಭೆ ನಡೆಸಲು ಹಲವು ನಿಯಮಗಳಿವೆ ಸಭೆ ನಡೆಸಲು ಹಲವು ನಿಯಮಗಳಿವೆ. ಅವುಗಳನ್ನು ಪಾಲಿಸದ ಮುಖ್ಯಾಧಿಕಾರಿ ವಿರುದ್ಧ ಹಕ್ಕುಚ್ಯುತಿ ಮಂಡಿಸಬೇಕು, ವರದಿಯನ್ನು ಸರ್ಕಾರಕ್ಕೆ ಕಳುಹಿಸಬೇಕೆಂದು ಪಟ್ಟು ಹಿಡಿದರು.
ಹಕ್ಕುಚ್ಯುತಿ ರಘುವ್ರೆ, ಹಕ್ಕುಚ್ಯುತಿ ಮಂಡನೆ ಮಾಡಿ ಕೋರಂ ಕೊಡ್ರಿ, ನಮ್ಗೆ ರೆಜುಲೇಷನ್ ಕೊಡ್ರಿ, ಕಾಪಿ ಕೊಡ್ರಿ. ಹಕ್ಕುಚ್ಯುತಿ ಮಂಡನೆ ಆಗ್ಲಿ. ಎಲ್ಲ ಸ್ಥಾಯಿ ಸಮಿತಿಯನ್ನ ಹಕ್ಕುಚ್ಯುತಿ ಮಂಡನೆ ಮಾಡಿದ್ರೆ, ಮತ್ತೆ ಇಲ್ಲಿ ಬಾಡಿಗೆ ಅಗೌರವ ನಡ್ಕೊಂಡಿದ್ದಾರೆ. ಮತ್ತೆ ಇಲ್ಲಿ ಒಂದು ಸಭಾ, ಒಂದು ಸಾಮಾನ್ಯ ಸಭೆ ಅಜೆಂಡಾ ತಯಾರು ಮಾಡ್ಬೇಕಾದ್ರೆ ಇದು ನೋಟಿಸ್ ಕೊಡ್ಬೇಕು.
ಈ ವೇಳೆ ಪುರಸಭಾ ಸದಸ್ಯ ಎಚ್ ಸಿ ನರಸಿಂಹಮೂರ್ತಿ, ಮಧುಕುಮಾರ್, ನಂಜಪ್ಪ, ರಾಜು ವಿಶ್ವಕರ್ಮ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಯಾವ ಹಕ್ಕಿದೆ ಮೀಟಿಂಗ್ ಕರೆಯೋಕೆ? ಅಧ್ಯಕ್ಷರು ಮೀಟಿಂಗ್ ಕರಿಬೇಕು, ಚೀಫ್ ಆಫೀಸರ್ಗಲ್ಲ. ಎರಡನೇದು, ತಾವು ಮೊನ್ನೆ ಅಜೆಂಡಾ ಕೊಡ್ಬೇಕಾದ್ರೆ ಎಲ್ಲ ಸ- ಸದಸ್ಯರಿಗೆ, ಚುನಾಯಿತ ಸದಸ್ಯರಿಗೆ ನೀವು ಮಾ- ಮಾಹಿತಿ ಕೊಟ್ಟಿದ್ರಾ? ನಿಮ್ದು ಏನ್ ಸಬ್ಜೆಕ್ಟ್ ಇದೆ? ಈಗ ಕಳೆದ ಕಳೆದ ಎರಡು ವರ್ಷದಿಂದ ಸಭೆ ನಡೆದಿಲ್ಲ, ಅಧಿಕಾರಿ ಕೈಲಿತ್ತು ಈ ಒಂದು ಅಧಿಕಾರ, ಅದರಿಂದ ಕೊಡಿ ಅಂದಾಗ ಕೊಟ್ಟಿದಾರ?
ಆಯ್ತಾಯ್ತೆ ಯಾಕ
ಕೊಟ್ಟ ಮೇಲೆ ಅದ್ರ ಮೇಲೆ ಚರ್ಚೆ ಆಗ್ಬೇಕಾಯ್ತು. ಇದು ಎಲ್ಲೆಲ್ಲೋ ಹೋಗ್ತಾ ಇದೆ. ದಯವಿಟ್ಟು ಮುಂದಿನ ದಿನದಲ್ಲಿ ತಾವು ಸರಿಪಡಿಸ್ಕೋಬೇಕಂತ ತಾವು ಕೇಳ್ಕೊಳ್ತಾ ಇದ್ದೀನಿ.
ಧ್ವನಿಗೂಡಿಸ್ತೇವೆ ನನ್ನ ಮಾತಿಗೆ, ನಿಮ್ಮ ಧ್ವನಿಗೂಡ್ಸಾದ್ಮೇಲೆ ನಾವು ನೀವು ಅದನ್ನೇ ಚರ್ಚೆ ಮಾಡಕ್ಕಾಗಲ್ಲ ಅಂದ್ರೆ ನಾವು ರೆಡಿ. ಅಧ್ಯಕ್ಷರು ಫೇಲ್ ಅವ್ರ ಆಯ್ತಾರ ಹೋಯ್ತೀವಿ ಎದ್ದು ನಾವು, ನಮ್ದೇನಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ ಅಧ್ಯಕ್ಷರೇ. ನಾನು ನಿಮ್ ಮನವಿ ಮಾಡ್ಕೊತಿದ್ದೀನಿ, ಅಡ್ಮಿನಿಸ್ಟ್ರೇಟಿವ್ ಪೀರಿಯಡ್ ಬಿಡ್ರಿ. ಹೊಸ ಸಬ್ಜೆಕ್ಟ್ಗಳು ಸಮಸ್ಯೆಗಳು ನಮ್ಗೆ ಎರಡು ವರ್ಷದಿಂದ ಅಡ್ಮಿನಿಸ್ಟ್ರೇಟಿವ್ ಸಾಕಾಗ್ಬಿಡಿ. ನಾವು ವಾರ್ಡ್ಗೆ ಯಾವ ಒಂದು ಇವತ್ತು ಮೀಟಿಂಗ್ ಆಗಿಲ್ಲ ಆಡಳಿತಾಧಿಕಾರಿಗಳು. ವಾರ್ಡ್ಗಳಲ್ಲಿ ಹೊಸ ದುಡ್ಡು ಏನಾಗಿದೆ ಅಂತ ಲೆಕ್ಕ ತಗೊಳಕಾಯ್ತಿಲ್ಲ. ನಾವು ಚರ್ಚೆ ಮಾಡೋವು ಭಾಗ ಟೈಮ್ ಮಾಡೋದು ಅಧ್ಯಕ್ಷರೇ. ನಿಮ್ಮ ಫಸ್ಟ್ ಮೀಟಿಂಗ್ ಇದೆ. ನಾನು ಮನವಿ ಏನ್ ಮಾಡ್ತೀನಿ ನಿಮ್ನಂದ್ರೆ, ನಿಮ್ಮ ಮನವಿ ಮಾಡ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ನಮ್ಮ ಅಧ್ಯಕ್ಷರು ನಮ್ಮ ಅಧ್ಯಕ್ಷರು ನಮ್ಮ ಅಧ್ಯಕ್ಷರು ಇಲ್ಲಿ ಪಕ್ಷ ಅಲ್ಲ, ನಮ್ಮ ಪುರಸಭಾ ಅಧ್ಯಕ್ಷರು ಉಪಾಧ್ಯಕ್ಷರು ನೀವು ನೀವುಗಳು ಸಭೆನ ನಡೆಸಬೇಕಂತ ನಿಮ್ ಜವಾಬ್ದಾರಿ. ಒಬ್ಬರು ಮಳಿ ಮಹಿಳಾ ಅಧ್ಯಕ್ಷ ಎರಡನೇ ಬಾರಿ ಆಗಿದ್ದಾರೆ. ನಾನು ಅದಕ್ಕೆ ನಾನು ನಮ್ಮ ಶಾಸಕರ ಮನವಿ ಮಾಡ್ಕೊಂಡಿದ್ರೆ ಅಡ್ಮಿನಿಸ್ಟ್ರೇಟಿವ್ ಪೀರಿಯಡ್ ನಾವು ಯಾವ್ದು ಅನುಮೋದನೆ ಕೊಡಲ್ಲ. ಅದನ್ನ ನೀವು ನಿಮ್ ಕೆಪಾಸಿಟಿ ಇದ್ರೆ ಅಧ್ಯಕ್ಷರು ಉಪಾಧ್ಯಕ್ಷರು ನಮ್ಮನ್ನೆಲ್ಲ ಕರೆದ ವಿಶ್ವಾಸದಲ್ಲಿ ಸಭೆಗೆ ಮುಂಚೆನೆ, ಚರ್ಚೆಗೆ ಮುಂಚೆನೆ, ಅಜೆಂಡಾ ಕೊಡೋಕೆ ಮುಂಚೆನೆ ಕರೆದ ವಿಶ್ವಾಸದಲ್ಲಿ ಡಿಸ್ಕಸ್ ಮಾಡಿ ನಮ್ಮೆಲ್ಲ ಒಪಿನಿಯನ್ ತಗೊಂಡಿದ್ರೆ ಅನುಮೋದನೆ ತಗೊಳ್ಳಿ. ಅದು ಹೊರತುಪಡಿಸಿ ನೀವು ಏಕಾಏಕಿ ನೀವು ದಿಢೀರ್ನ ನೀವು.
ಏಳು ದಿನಕ್ಕೆ ಕೊಡ್ಬೇಕು. ಏಳು ದಿನಕ್ಕೆ ಕೊಟ್ಟರು ಏಳು ದಿನಕ್ಕೆ ಓದಕ್ಕಾಗಲ್ಲ ಇದನ್ನ. ವೆಂಕಟೇಶನ ಫ್ರೀ ಆಗಿ ಓದ್ಬಿಡೋರೆ. ನಮ್ಗೆ ಎಜುಕೇಶನ್ ಕಮ್ಮಿ, ನಾವು ಬೇರೆ ಕೈಲಿ ಹೇಳ್ಸ್ಕೋಬೇಕು. ಏಳು ದಿನ ಕೊಡ್ಬೇಕು ನೋಟಿಸ್ನ. ಏಳು ದಿನ ಕೊಟ್ಬಿಟ್ಟು ಯಾಕಪ್ಪ ಹಿಂಗ್ ಕೊಟ್ಟಿದ್ರೆ ಅಂದ್ರೆ ನಮ್ಮ ಅಧ್ಯಕ್ಷ ಸಿ ಎಫ್ ಆಫೀಸರ್ ಹೇಳಿದೆ ಹಿಂಗೆ ಸೈನ್ ತಗಂತಿಲ್ವಲ್ಲಪ್ಪ, ಅವ ಅವತ್ತೇ ತಗೊಂಬಿಡಿ, ಏಳು ದಿನದೇನೆ ತಗೊಂಡಿ ಸೈನ್. ಇದೇನು ಉಡಾಪಿತನ, ಏನಿದು ಅರ್ಥ ಏನು? ನಾನು ಕೇಳ್ತಾ ಇದ್ದೀನಿ, ಅಲ್ಲಪ್ಪ ನೀ ಬುಕ್ ಕೊಟ್ಟ ಮೇಲೆ ಸೈನ್ ತಗೋಬೇಕು ನನ್ನ ಹತ್ರ, ನಾನು ಸೈನ್ ಹಾಕ್ತೀನಿ, ಡೇಟ್ ಹಾಕ್ಬಿಟ್ಟು ಸೈನ್ ಬುಕ್ ತಗೋತೀನಿ. ನೀನು ಏಳು ದಿವಸ ಬಿಟ್ಕೊಂಡು ಹಿಂದಿನ ದಿನ ಕೊಡ್ತೀಯಲ್ಲಪ್ಪ ಅಂದ್ರೆ ಚೀಫ್ ಆಫೀಸರ್ ಫೋನ್ ಎತ್ತ ನಾನು ಮಾಡೋದು ಮಾಡಿದ್ವಿ.
ಈಗ ಸದಸ್ಯರೆಲ್ಲ ಕೇಳ್ತಾವ್ರೆ, ನಾನು ಅದೇ ಗೊತ್ತಾಯ್ತಿಲ್ಲ. ಮುಖ್ಯಾಧಿಕಾರಿಗಳೇ ಮಾತಾ ಮುಖ್ಯಾಧಿಕಾರಿಗಳೇ ಕೇಳ್ತಾವ್ರೆ. ಈಗ ನೀವು ಏನಾದ್ರೂ ಮಾತಾಡಿ ಉತ್ತರ ಕೊಡ್ಬೇಕು. ಈಗ ನಿಮ್ ಕೇಳ್ದೇನೆ ಮಾಡಿದಾರ ಬುಕ್ಕ, ಡೇಟ್ ಫಿಕ್ಸ್ ಮಾಡಿದಾರಾ ಹೇಳಿ. ಈಗ ನಾವು ಮಾತಾಡ್ತಾ ಹೆಂಗೈತೆ, ಅಡ್ಮಿನಿಸ್ಟ್ರೇಷನ್ ಮಾತಾಡ್ತಾ ಹೆಂಗೈತೆ. ಈಗ ನಾವುಗಳೇ ನಿಮ್ಮನ್ನ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿರೋದು. ನೀವು ಬಾಯ್ಬಿಟ್ಟು ಮಾತಾಡಿ ಏನಾದ್ರು.
ಅಲ್ಲ, ಮಾನ್ಯ ಅಧ್ಯಕ್ಷರು
ನೀವು.
ಇಲ್ಲ ಇಲ್ಲ ಅದು ಅದೇವ್ರೆ ಏನ್ ಗೊತ್ತಾ ಮಂಜಪ್ಪಣ, ಅಧ್ಯಕ್ಷರ, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ಹದಿನೈದು ದಿನದಿಂದ ಬಂದವ್ರೆ. ಅವರು ಅಡ್ಮಿನಿಸ್ಟ್ರೇಷನ್ ಅವಾಗ ಮಾಡಿರೋದು. ಕಂಪ್ಲೀಟ್ ಕೆಲಸ ಆಗಿಲ್ಲ ಅಂತ ಉತ್ತರ ಕೊಡ್ಬೇಕಾಗಿರೋ.
ಸಮಸ್ಯೆಗಳನ್ನ ನಿಮ್ಗೆ ಹೇಳಿದಾಗ ನಾನು ಹೊಸ್ದಾಗಿ ಬಂದಿದ್ದೀನಿ, ಮುಂದೆ ತಿದ್ಕೊಂಡು ಹೋಗ್ತೀನಿ, ಮಾಡ್ತೀನಿ ಅಂತ ಹೇಳಿದ್ರಿ. ನೀವು ಬಂದು ಚೀಫ್ ಆಫೀಸರ್ ಆದ್ಮೇಲೆ ಏಳೆಂಟು ಮೀಟಿಂಗ್ ಆಗಿದೆ, ಹೇಗೆ ಇದೆ ರಿಪೀಟ್ ಆಯ್ತಾ ಇದೆ. ನೀವು ಸದಸ್ಯರಿಗೆ ಅಥವಾ ಇಲ್ಲಿರೋ ಮ- ಪ- ಮಾಜಿ ಅಧ್ಯಕ್ಷರುಗಳಿಗೆ ಮತ್ತೆ ಮಾಜಿ ಸ್ಟ್ಯಾಂಡಿಂಗ್ ಕಮಿಟಿ ಅವರಿಗೆ ಕೊಡ್ತಕ್ಕಂಥ ಮರ್ಯಾದೆ ಇದೆನಾ? ಇದು ಅಗೌರವ ಅಲ್ವಾ? ಇದು ಹಕ್ಕುಚ್ಯುತಿ ಅಲ್ವಾ? ಯಾವಾಗ ನಾವು ಕೇಳಿದಾಗ ನಿಮ್ದು ಇದೇ ರೆಡಿಮೇಡ್ ಆನ್ಸರ್.
ಇಂತಹ ಸದಸ್ಯರಿಗೆ ಅಗೌರವ ತರುವಂತ ಹತ್ತು ಉದಾಹರಣೆಗಳನ್ನ ನಾನು ಈಗ ಕೊಡ್ತೀನಿ ನಿಮ್ಗೆ. ಹತ್ತು ಉದಾಹರಣೆಗಳು ಇಲ್ಲೇ ಇದೆ, ಅಜೆಂಡದಲ್ಲೇ ಇದೆ, ನನ್ನ ಹತ್ರ ಫೈಲು ಇದೆ, ತಂದಿದ್ದೀನಿ. ಅಗೌರವ, ಸದಸ್ಯರಿಗೆ ಅಗೌರವ ತರುವಂತ ನೀವು ಲೆಟರ್ ಲೆಟರ್ಗಳನ್ನ ಕೊಟ್ಟಿದ್ದೀರಿ ಅಥವಾ ಇನ್ನೊಂದು ಏನೋ ನಮ್ಗೆ ಬಳಸಕ್ಕೆ ಕೊಟ್ಟಿದ್ದೀರಿ. ನಮ್ಮ ಹಕ್ಕುಗಳನ್ನ ಹಕ್ಕುಚ್ಯುತಿ ಆಗುವಂತ ಹಲವು ಸಂದರ್ಭಗಳನ್ನ ಇಲ್ಲಿ ಪ್ರಸ್ತಾಪ ಮಾಡ್ತೀನಿ ನಾನು. ಅದನ್ನ ಮಾಡಿದಿರಿ ನೀವು. ಯಾಕೆ ನಿಮ್ಗೆ ಗೌರವ, ಸದಸ್ಯರ ಕಂಡು ಸದಸ್ಯರ ಮೇಲೆ ಗೌರವ ಇಲ್ವಾ ಅಥವಾ ಕೊಡಬಾರ್ದು ಅಂತ ಏನಾದ್ರು ಇದೆಯಾ? ಉತ್ತರ ಮಾ- ಉತ್ತರ ಕೊಡಿ.
ನೀವ್ ಏನ್ ಮಾತಾಡಿದ್ರಿ ಅದಕ್ಕೆ ಅನುಮೋದನೆನೂ ಬೇಡ, ಅಂಗೀಕಾರನೂ ಬೇಡ ಅಣ್ಣ. ಈಗ ನೆಕ್ಸ್ಟ್ ಮೀಟಿಂಗು ಈಗ ಇದನ್ನ ತಗೊಂಡಾಗ ಇದನ್ನ ಚರ್ಚೆ ಮಾಡೋಣ.
ಆಯ್ತು ಆಯ್ತು ಅಧ್ಯಕ್ಷರೇ, ಅಧ್ಯಕ್ಷರೇ ಆಯ್ತು, ತಾವು ಹೇಳಿದ್ರೆ ನಾವು ಒಪ್ಕೋತೀವಿ ಅಂತ ತಿಳ್ಕೊಳ್ಳಿ.
ಸದಸ್ಯರುಗಳು.
ಈ ಒಂದ್ ನಿಮಿಷ ದಯಮಾಡಿ ದಯಮಾಡಿ ಒಂದ್ ನಿಮಿಷ.
ನೀವು ಹೇಳೋದಲ್ಲ ನಿಮಗೆ. ನೀವು ಹೇಳೋದಲ್ಲ ಸಭೆ ಅಧ್ಯಕ್ಷರ ಮಾತಾಡ್ತಾ ಇದೆ. ನೀವು ಹೇಳೋದಲ್ಲ. ಸಭೆ ಸಭೆ ಏ, ಕೊಡ್ಬಾರ್ದು. ಎದ್ದು ನಿಂತು ಮಾತಾಡ್ತಾರೆ ಉಪಾಧ್ಯಕ್ಷರು ಅಂದ್ರೆ ನೀವು ಕೂತು ಮಾತಾಡ್ಬೇಕು. ನೀವು ನೀವು ಸಭೆ ನಡೆಸಕ್ಕೆ ನೀವು. ನೀವು ಸಭೆ ನಡೆಸಬಾರ್ದು.